ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಅಂಕಿತಾ. ಇವತ್ತು ಮಂಗಳವಾರ ಬೆಳಗ್ಗೆನೇ ನಾರ್ಮಲಾಗಿ ಸ್ಟಾರ್ಟ್ ಆಗೋ ಥರನೇ ನನ್ನ ದಿನ ಕೂಡ ಸ್ಟಾರ್ಟ್ ಆಯಿತು. ಸೊ ಕಾಫಿ ಕೂಡ ಮಾಡಿಕೊಟ್ಟೆ ಹಸ್ಬೆಂಡ್ಗೆ. ಹಸ್ಬೆಂಡ್ ಕಾಫಿ ಕೂಡ ಕುಡಿದ್ರು, ನಾನು ಕುಡಿದ್ಬಿಟ್ಟು ಈಗ ಒಳಗಡೆ ಎಲ್ಲ ನೀಟಾಗಿ ಮನೆ ಕೂಡ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಹಾಗೆ ಆಚೆ ಆಚೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಈಗ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ಸ್ವಲ್ಪ ಸಿಂಪಲಾಗಿ ರಂಗೋಲಿ ಹಾಕ್ತಾ ಇದ್ದೀನಿ, ಏನು ಗ್ರ್ಯಾಂಡಾಗಿ ಆಗ್ತಾಯಿಲ್ಲ. ಸೊ ಹಾಗೆ ಇವತ್ತಿನ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಸೊ ಆದ್ಯ ಕೂಡ ಸ್ಕೂಲ್ಗೆ ಹೋದ್ಲು, ಹಸ್ಬೆಂಡ್ ಬಿಟ್ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಸೊ ಏನಪ್ಪ ಬಟ್ಟೆಗಳು ಬೆಳಗ್ಗೆನೇ ಈ ರೀತಿ ಗುಡ್ಡೆ ಹಾಕೊಂಡು ಕೂತಿದ್ದೀರಾ ಕೂತಿದ್ದಾಳ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ because ಆದ್ಯನ ಶಾರ್ಟ್ಸ್ ಸಿಗಲಿಲ್ಲ, ಹಾಗಾಗಿ ಬಟ್ಟೆಗಳೆಲ್ಲ ಕೆಳಗಡೆ ಹಾಕ್ಬಿಟ್ಟು ಹೇಗೂ ಮಡಿಸ್ಬೇಕು, because ಎಲ್ಲ ಕಚಾಪಿಚಿ ಅಂತ ಆಗಿತ್ತು, ಮಡ್ಚಿಡೋಣ ಅಂದ್ಬಿಟ್ಟು ಶಾರ್ಟ್ಸ್ ಹುಡ್ಕೋಕ್ಕೋಸ್ಕರ. ಸೊ ಎಲ್ಲ ಈ ರೀತಿ ಕೆಳಗಡೆ ಎಳ್ದಾಕ್ದೆ. ಸರಿ, ಎಳ್ದಾಕಿದ್ಮೇಲೆ ಮಡ್ಚೋಣ ಅಂತ ನೋಡಿದ್ರೆ ಈ ನಿಶುಂಟೆ ಅಂತ ಬರುತ್ತಲ್ಲ ಫ್ರೆಂಡ್ಸ್, ಇದೆಲ್ಲ ಹಾಕಿದೆ. ಸೊ ಅದು ಕಲರ್ ನೋಡಿ ಹೇಗೆ ಇಟ್ಕೊಂಡ್ಬಿಟ್ಟಿದೆ, ನೀರು ಥರ ಕರಗ್ಬಿಟ್ಟದು. Because ಈ ಬಟ್ಟೆ ಎಲ್ಲ ಈ ಚಳಿಗೆ ಒಂಥರ ಸ್ಮೆಲ್, ಇಲ್ಲಿ ಈ ಮನೇಲಂತೂ ಬಿಸಿಲು ತುಂಬಾ ಕಡಿಮೆ, ಹಾಗಾಗಿ ಬಟ್ಟೆ ಎಲ್ಲ ಒಂಥರ ಸ್ಮೆಲ್ ಇರುತ್ತೆ ಕಬರ್ಡಲ್ಲಿ ಜೋಡಿಸಿದ್ರೆ ಅಂತ ಹೇಳ್ಬಿಟ್ಟು ನಿಶುಂಟೆ ಇಟ್ಟಿದ್ದೆ. ನೋಡಿ ಇದು ಈ ಥರ ಬರುತ್ತಲ್ಲ ನಿಶುಂಟೆ, ಇದು ಇಟ್ಟಿದ್ದೆ. ಸೊ ಇದೇನು ಇದೇನು ಮಾಡಿಬಿಟ್ಟಿದೆ, ನೀರೆಲ್ಲ ಬಿಟ್ಕೊಂಡ್ಬಿಟ್ಟು ಒಂದಕ್ಕೊಂದು ಬಟ್ಟೆ ಈ ಥರ ಕಲರ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ತುಂಬಾ ಬೇಜಾರಾಯಿತು. ಸೊ ನೋಡಿ ಇದ್ರದ್ದು ಈ ಬಟ್ಟೆ ಕಲರ್ ಹೋಗುತ್ತಾ ಆ್ಯಕ್ಚುಲಿ. ಸೊ ಅದ್ರದ್ದು ಇದಕ್ಕೆ ಇಟ್ಕೊಂಡ್ಬಿಟ್ಟಿದೆ. ಇದು ಯು ಕೆ ಜಿಲಿ ಇರಬೇಕಾದ್ರೆ ಆ್ಯನ್ಯುವಲ್ ಡೇಗಂತ ತೊಗೊಂಡಿದ್ದು. ಸೊ ಒನ್ ಟೈಮ್ ಏನು ಹಾಕಿದ್ದೀನಿ ಅಷ್ಟೇ. ನಮ್ಮಪ್ಪ ಮಾಲೆ ಹಾಕಿದ್ರು, ಇಡ್ಮುಡಿಗೆ ಪೂಜೆಗೆ ಕರೆದಿದ್ರು, ಹಾಗೆ ಹಾಕ್ಬೇಕಾದ್ರೆ ಒನ್ ಟೈಮ್ ಮಾತ್ರ ಹಾಕಿದ್ದೀನಿ. ಸೊ ನೋಡಿ ಎಷ್ಟು ಕಲರ್ ಇಟ್ಕೊಂಡ್ಬಿಟ್ಟಿದೆ, ತುಂಬಾ ಬೇಜಾರಾಗ್ತಾಯಿದೆ ಇದಕ್ಕೆ ಹಿಡ್ದಿರೋದು. Because ಹಳೆ ಬಟ್ಟೆಗೆ ಹಿಡಿದ್ರೆ ಏನು ಅಷ್ಟು ಬೇಜಾಗ ಬೇಜಾರಾಗಲ್ಲ. ನೋಡಿ ಇದು ಹಳೆ ಬಟ್ಟೆ, ಇದಕ್ಕೆ ಹಿಡಿದ್ರೆ ಏನು ಬೇಜಾರಾಗಲ್ಲ, ಬಟ್ ಇದಕ್ಕೆ ಇಟ್ಕೊಂಡ್ಬಿಟ್ಟಿದೆಯಲ್ಲ ತುಂಬ ಬೇಜಾರಾಗುತ್ತೆ. ಸೊ ನೋಡೋಣ, ಟ್ರೈ ಮಾಡ್ತೀನಿ ಆಲ ಏನಾದರೂ ಹಾಕಿ ಹೋಗ್ಸೋಕ್ಕೆ. Because white ಬಟ್ಟೆ ಕಲರ್ ಇಟ್ಕೊಂಡ್ರೆ ತುಂಬಾ ಕಷ್ಟ ರಿಮೂವ್ ಮಾಡೋಕ್ಕೆ. ಸೊ ನಿಮ್ಮ ಮನೇಲೂ ಯಾವುದಾದ್ರೂ ನಿಮ್ಮದು ಹೊಸ ಬಟ್ಟೆಗೆ ಈ ರೀತಿ ಕಲರ್ ಇಟ್ಕೊಂಡಿದೆಯಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಬೆಳಗ್ಗೆನೇ ಬೇಜಾರು ಇವತ್ತು. ಸೊ ಬಟ್ಟೆಗಳೆಲ್ಲ ಈಗ ಮಡ್ಚಿಡಬೇಕು. ಫುಲ್ಲು ಆದ್ಯಂ ಬಟ್ಟೆಗಳೇ ಈ ಕಬೋರ್ಡಲ್ಲಿ ಫುಲ್ಲು ಇರೋದು ನೋಡಿ. ಈ ಕ ಬರೀ ಮೇಲ್ಗಡೆ ಮಾತ್ರ ನಾನು ಕೆಳಗಡೆ ಹಾಕಿದ್ದೀನಿ ನೋಡಿ, ಇಲ್ಲಿದೆ, ಮತ್ತು ಡೌನಲ್ಲಿದೆ, ಮತ್ತು ಅಲ್ಲಿ ಮೇಲೆ ಕೂಡ ಇಟ್ಟಿದ್ದೀನಿ. ಸೊ ಇಷ್ಟು ಬಟ್ಟೆಗಳಿದ್ರೂ ಸಾಕಾಗೋದಿಲ್ಲ ಫ್ರೆಂಡ್ಸ್, because shooting ಇರೋದ್ರಿಂದ ಅದೇ ರಿಪೀಟ್ ಮಾಡೋಕ್ಕೂ ಆಗಲ್ಲ. ಮೊನ್ನೆ ಒಂದು ಎಂಟು ಜೊತೆ ಬಟ್ಟೆ ತಂದೆ, ನೀವು ಪ್ರೀವಿಯಸ್ ವ್ಲಾಗಲ್ಲಿ ನೋಡೇ ಇರ್ತೀರ. ಸೊ ಇಷ್ಟು ಬಟ್ಟೆ ಇದ್ರೂ ಸಾಕಾಗೋದಿಲ್ಲ. ಇನ್ನೂ ಏನು ಕೆಲಸ ಮಾಡಿಲ್ಲ, ಅದನ್ನು ಮಾತ್ರ ಕಳಿಸ್ದೆ. ಚಟ್ನಿ ಮತ್ತು ರವೆ ದೋಸೆ ಮಾಡಿ ಕಳಿಸ್ದೆ. ಸೊ ಹಾಗಾಗಿ ಬಟ್ಟೆಗಳು ಫಸ್ಟ್ ಮಡ್ಚ್ಕೊಂಬಿಡೋಣ ಅಂತ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಬಟ್ಟೆಗಳು ಎಷ್ಟು ಮಡ್ಚಿದ್ರೂ ನೀಟಾಗೇ ಇರಲ್ಲ, ಹಾಳಾಗ್ತಾನೆ ಇರುತ್ತೆ, ಏನು ಮಾಡೋದು.
ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ನಿಂದನೇ ತಾನೇ ಸೊ ನಾವು ಮುಂದಿನ ವೀಡಿಯೋ ಜೋಶಲ್ಲಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮನ್ನು ಒಂಚೂರು ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಸೊ ಬಟ್ಟೆ ಎಲ್ಲ ಮಡ್ಚ್ಬಿಟ್ಟು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune.
So ಇನ್ನು ಬಟ್ಟೆ ಎಲ್ಲ ಮಡ್ಚ್ಬಿಟ್ಟು, ಸೊ ಇವತ್ತು ರವೆ ದೋಸೆ ಮಾಡಿದ್ದೆ. ಹಾಗಾಗಿ ಯಾಕೋ ತುಂಬಾ ಹೊಟ್ಟೆ ಹಸಿತಾಯಿತ್ತು. Because ನಿನ್ನೆ ಪಾನಿಪುರಿ ತಿನ್ಕೊಂಬಂದಿದ್ವಿ, ನೈಟ್ ನಾನು ಊಟ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಹೊಟ್ಟೆ ತುಂಬಾ ಹಸಿತಾಯಿತ್ತು ಅಂತ ಹೇಳಿಬಿಟ್ಟು ಎರಡು ದೋಸೆ ಹಾಕ್ಕೊಂಡು ಚಟ್ನಿ ಜೊತೆ ತಿಂತಾಯಿದ್ದೀನಿ. ಸೊ ಎಷ್ಟು ಸಾಫ್ಟಾಗಿ ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್. ನಾರ್ಮಲ್ ದೋಸೆಗಿಂತ ನನಗೆ ಈ ರವೆ ದೋಸೆ ತುಂಬಾ ಇಷ್ಟ. ಸೊ ನಿಮ್ಗೆ ಯಾವ ದೋಸೆ ಇಷ್ಟ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಸೊಪ್ಪು ತಂದಿದ್ರು, because ಮಸೊಪ್ಪು ಮಾಡಿ ತುಂಬಾ ದಿನ ಆಗಿತ್ತು, ಹಾಗಾಗಿ ಮಸೊಪ್ಪು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪು ತರಿಸಿದ್ದೆ ಫ್ರೆಂಡ್ಸ್. ಸೊಪ್ಪು ನೋಡಿ ಕಡ್ಡಿ ಕಡ್ಡಿ ಎಲ್ಲ ಬಲ್ತೋಗ್ಬಿಟ್ಟಿದೆ, ಆ ಥರ ಸೊಪ್ಪು ತೊಗೊಂಬಂದ್ಬಿಟ್ಟಿದ್ದಾರೆ. ಸೊ ಸೊ ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹಾಗೆ ವಿಡಿಯೋ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತೀರಾ ಅಂತ ಭಾವಿಸ್ತೀನಿ. ಸೊ ಅದೇ ಬರೋಷ್ಟರಲ್ಲಿ ಎಲ್ಲ ಕೆಲಸ ಮಾಡಿಕೊಂಡ್ರೆ, because ಅವಳಿಗೆ ಎಕ್ಸಾಮ್ ನಡೀತಾ ಇದೆ, ಹಾಗಾಗಿ ಅವಳಿಗೂ ಕೂಡ ಓದ್ಸೋಕ್ಕಿದೆ. ಇನ್ನು ನಾಳೆ ಒಂದು ಎಕ್ಸಾಮ್ ಮುಗಿದ್ರೆ ಮುಗೀತು. ನಾಳೆ ಹಿಂದಿ ಇದೆ, ಹಿಂದಿ ಸ್ವಲ್ಪ ಕಷ್ಟ ಅವಳಿಗೆ. ಸೊ ಇನ್ನೆಲ್ಲ ಆರಾಮಾಗಿ ಮಾಡ್ತಾಳೆ. ಸೊ ನಾನೇನಾದರೂ ಸೊಪ್ಪು ತೊಗೊಂಬರಕ್ಕೆ ಹೋದರೆ ಒಂದೆರಡು ಮಿಕ್ಸ್ ಸೊಪ್ಪು ತೊಗೊಂಬರ್ತೀನಿ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಚಕ್ಕೋತ, ಒಂದು ಸ್ವಲ್ಪ ಪಾಲಕ್ಕು, ಅಂದರೆ ಒಂದು ಕಟ್ಟೆನೆ. ಸೊ ಸ್ವಲ್ಪ ಸೊಪ್ಪು ಸಾರಿಗೆ ಸ್ವಲ್ಪ ಮಿಕ್ಸ್ ಕೊಡಿ ಅಂತ ಹೇಳ್ಬಿಟ್ಟು ತೊಗೊಂಬರ್ತೀನಿ. ಇವರು ಕೇಳೋಕ್ಕೊಂಥರ ಮುಜುಗರ, ನಾಚಿಕೆ ಅಲ್ವಾ ನಮ್ಮ ಹಸ್ಬೆಂಡ್ಗೆ, ಹಾಗಾಗಿ ಬರೀ ಒಂದೇ ಒಂದು ಕಟ್ಟು ಪಾಲಕ್ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಸೊ ಮಸೊಪ್ಪಿಗೆ ಯಾವಾಗಾದ್ರೂ ಒಂದು ಎರಡು ಮೂರು ಥರ ಹಾಕಿದ್ರೇ ಚೆನ್ನಾಗಿರುತ್ತೆ, ಸಾಂಬಾರು ಟೇಸ್ಟ್ ಬರುತ್ತೆ.
ಸೊ ಇನ್ನು ಬೆಳಗ್ಗೆ ಕಾಫಿ ಮಾಡಿರೋ, ನಾವೆಲ್ಲ ತಿಂಡಿ ತಿಂದಿರೋದೆಲ್ಲ ಸ್ವಲ್ಪ ಪಾತ್ರೆ ಕೂಡ ಇತ್ತು, ಅದನ್ನು ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಏನು ಕೆಲಸ ಬೇಕಾದರೂ ಮಾಡ್ತೀನಿ ಫ್ರೆಂಡ್ಸ್. ನಂಗೆ ಪಾತ್ರೆ ವಾಶ್ ಮಾಡೋದಂದರೆ ತುಂಬಾ ಹೆಡ್ಡೇಕು. ಬೇಕಾದ್ರೆ ಅಡುಗೆ ಮಾಡ್ತೀನಿ, ಬಟ್ಟೆ ಒಗಿತೀನಿ, ಏನು ಕೆಲಸ ಬೇಕಾದರೂ ಮಾಡ್ತೀನಿ. ಪಾತ್ರೆ ವಾಶ್ ಮಾಡಬೇಕಂದ್ರೆ ನನಗಾಗಲ್ಲ, ಬಟ್ ಮಾಡಲೇಬೇಕಲ್ವ, ಬೇರೆ ಯಾರೂ ಮಾಡೋಕ್ಕಿಲ್ಲ, ಹಾಗಾಗಿ ವಿಧಿ ಇಲ್ಲದೆ ಮಾಡಬೇಕು. ಇನ್ನು ಎಲ್ಲ ಕೆಲಸ ಮಾಡಿ ಮುಗಿಸಿ ಪೂಜೆ ಕೂಡ ಮಾಡಿಕೊಂಡೆ. Because last ವೀಕೆಲ್ಲ ಪೂಜೆ ಮಾಡೋಕ್ಕಾಗಿರಲಿಲ್ಲ ಸಮ್ ರೀಸನ್ನಿಂದ. ಸೊ ನನಗೆ ಎಸ್ಪೆಷಲಿ ಮಂಗಳವಾರ ಶುಕ್ರವಾರ ಪೂಜೆ ಮಾಡಿಲ್ಲ ಅಂದರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿನೇ ಇರಲ್ಲ, ಸಂಕಟ ಅನಿಸುತ್ತೆ. ಹಾಗಾಗಿ ಇವತ್ತು ಮಂಗಳವಾರ ನಿನ್ನೆನೇ ಉಜ್ಜಿಟ್ಕೊಂಡಿದ್ದೆ ಪಾತ್ರೆ ಸಾಮಾನು, ಅಂದರೆ ದೇವ್ರ ಸಾಮಾನೆಲ್ಲ. ಸೊ ಬೆಳಗ್ಗೆ ಬೇಗನೆ ಪೂಜೆ ಮಾಡಿಕೊಂಡು ಫಿನಿಷ್ ಮಾಡಿಕೊಂಡೆ. ಅದಾದಮೇಲೆ ಅಡುಗೆ ಮಾಡೋಣ ಅಂತ ಈಗ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ನಾನಿಲ್ಲಿ ತೊಗರಿಬೇಳೆನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಇವತ್ತು ಮಸೊಪ್ಪು ಸಾರು ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಸೊಪ್ಪನ್ನು ಕೂಡ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಇಡ್ತಾ ಇದ್ದೀನಿ. ಸೊ ಒಂದು ಮೂರು ಸತಿ ತೊಳಿಬೇಕು, because ಇವಾಗ ಮಳೆ ಇರೋದ್ರಿಂದ ತುಂಬಾ ಮಣ್ಣಿರುತ್ತೆ. ಸೊ ಅದು ಬೇಯಿಸ್ಬೇಕಾದ್ರೆ ಕೆಳಗಡೆ ತ ಕರ ಕರ ಅಂತ ಸೌಂಡ್ ಬಂದುಬಿಡುತ್ತೆ, ಅಂದರೆ ಮಣ್ಣೆಲ್ಲ ಕೆಳಗಡೆ ಕೂತಿರುತ್ತಲ್ವ, ಹಾಗಾಗಿ ಚೆನ್ನಾಗಿ ಒಂದು ಮೂರು ಸತಿ ತೊಳ್ಕೊಂಡು ಸೊ ಇದಕ್ಕೆ ಸೊ ಎರಡು ಟೊಮೊಟೊ ಹಾಕಿದ್ದೀನಿ, ಒಂದು ದೊಡ್ಡದು ಒಂದು ಚಿಕ್ಕ ಟೊಮೊಟೊ ಹಾಕಿದ್ದೀನಿ. ಸೊ ಅದಾದಮೇಲೆ ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಎಂಟರಿಂದ ಒಂಬತ್ತು ಒಣಗಿರೋ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಏನಪ್ಪ ಎಂಟರಿಂದ ಒಂಬತ್ತು ಒಣಗಿರೋ ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ ಅಂತ ಯೋಚನೆ ಮಾಡ್ತಿರ್ಬೋದು ನೀವು. ಸೊ ಖಾರ ಆಗಲ್ವಾ ಅಂತ. ಇದು ಖಾರ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಹತ್ತು ಎಸಳು ಬೆಳ್ಳುಳ್ಳಿನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಏನಕ್ಕಪ್ಪ ಹಾಕೋದು ಅಂದರೆ ಬೇಳೆ ಬೇಗ ಬೇಯುತ್ತೆ, ಒಂದೊಂದು ಬೇಳೆ ಬೇಯೋದಿಲ್ವಲ್ಲ, ಗಟ್ಟಿಯಾಗಿ ಹಾಗೇ ಇರುತ್ತೆ. ಸೊ ಹಾಗಾಗಿ ಬೇಗ ಬೇಗ ಬೇಳೆ ಬೇಯಲಿ ಅಂತ ಎಣ್ಣೆ ಹಾಕೋದು. ಅದಾದಮೇಲೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಬೇಕಾದರೆ ನೀವು ರುಬ್ಬಿದ್ದಾದ್ಮೇಲೂ ಕೂಡ ಕಡಿಮೆ ಅನಿಸಿದ್ರೆ ಆವಾಗೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ಈಗ ಎಲ್ಲ ಐಟಮ್ಸ್ನು ಆ್ಯಡ್ ಮಾಡಿದ್ದೀನಿ. ಸೊ ಒಂದು ಎರಡು ವಿಸಿಲ್ ಕೂಗ್ಸ್ಕೊಂಡ್ಬಿಡೋಣ. ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಸೊ ಈಗ ಎರಡು ವಿಸಿಲ್ ಕೂಗಿದ್ದಾದಮೇಲೆ ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಒಂದು ಜಾರಿಗೆ ನಾನು ಎರಡೆರಡು ಚಿಕ್ಕ ಪೀಸಷ್ಟು ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ನಾವು ಕುಕ್ಕರಲ್ಲಿರೋ ನೀರನ್ನ ಸೊ ಒಂದು ಬೌಲ್ಗೆ ಈ ರೀತಿ ಬಗ್ಸ್ಕೊಳ್ಬೇಕಾಗತ್ತೆ, because ಆ ನೀರನ್ನ ಮತ್ತೆ ನಾವು ಆ್ಯಡ್ ಮಾಡ್ಕೊಳ್ಬೇಕು. ಹಾಗಾಗಿ ಸೊ ಇವಾಗ ನಾನು ಜಾರ್ಗೆ ಈ ಒಣಗಿರೋ ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಇದನ್ನೆಲ್ಲ ಈರುಳ್ಳಿ ಎಲ್ಲನೂ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಕೊಬ್ಬರಿ ಜೊತೆಗೆ. Because ಸೊಪ್ಪನ್ನು ಇವಾಗ ಹಾಕಿದ್ರೆ ನುಣ್ಣಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ ಟೇಸ್ಟ್. ಹಾಗಾಗಿ ಫಸ್ಟು ಕೊಬ್ಬರಿ ಟೊಮೊಟೊ ಎಲ್ಲನೂ ನೀಟಾಗಿ ರುಬ್ಕೊಳ್ಬೇಕು. ನೋಡಿ, ಇಷ್ಟನ್ನು ಫಸ್ಟು ನುಣ್ಣಗೆ ರುಬ್ಕೊಳ್ಬೇಕು, ಇಲ್ಲಾಂದರೆ ಬಾಯಿಗೆ ಹಾಗೆ ಸಿಗುತ್ತೆ, ಅಂದರೆ ಕೊಬ್ಬರಿ ಎಲ್ಲ. ಸೊ ಹಾಗಾಗಿ ಈ ರೀತಿ ಪೇಸ್ಟ್ ಮಾಡ್ಕೊಳ್ಬೇಕು ನುಣ್ಣಗೆ. ನೋಡ್ತಿರ್ಬೋದಲ್ಲ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಅದಾದಮೇಲೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ, because ಇದ್ರ ಜೊತೆನೇ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಬಿಟ್ರೆ ಸೊ ಚೆನ್ನಾಗಿರಲ್ಲ. ಸೊಪ್ಪು ಅನ್ನೋದು ಬಾಯಿಗೆ ಸ್ವಲ್ಪ ಸಿಗಬೇಕು, ಹಾಗಾಗಿ ಅದನ್ನು ಫಸ್ಟು ನುಣ್ಣಗೆ ರುಬ್ಕೊಂಡು ಆ ನಂತರ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ಎರಡೂ ಕೂಡ ಚೆನ್ನಾಗಿ ರುಬ್ಬಿದ್ದೀನಿ. ನೋಡಿ, ಆ ಮಸಾಲೆ ರುಬ್ಬಿರೋಂಥ ಮಸಾಲೆನ ಬೇಳೆಯನ್ನು ಬೇಯಿಸಿಟ್ಕೊಂಡಿದ್ವಲ್ಲ ಕುಕ್ಕರ್ಗೆ, ಸೊ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆವಾಗ ನೀರು ಬಗ್ಸ್ಕೊಂಡಿರೋದನ್ನು ಕೂಡ ಆ ನೀರನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದರಲ್ಲಿರೋ ಮಸಾಲೆನೆಲ್ಲ ನೀಟಾಗಿ ಈ ರೀತಿ ಕುಕ್ಕರ್ಗೆ ಹಾಕ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಈಗ ರುಬ್ಬಿರೋದನ್ನೆಲ್ಲ ಮಸಾಲೆನೆಲ್ಲ ಬೇಳೆ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಸಪ್ಪೆ ಇತ್ತು, ಹಾಗಾಗಿ ನಾನು ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಈ ಥರ ತಿಕ್ನೆಸ್ ಸಾಕು ಇಷ್ಟು. ನಿಮ್ಗೆ ಇನ್ನೂ ತೆಳ್ಳಗೆ ಬೇಕಂದರೆ ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ.
ಒಂದು ಕಡೆ ಸಾರನ್ನ ಕಾಯಕ್ಕಿಟ್ಟಿದ್ದೀನಿ, ಇನ್ನೊಂದು ಕಡೆ ನಾನು ಇಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ಕರ್ಬೇವಿನ ಸೊಪ್ಪು, ಸಾಸಿವೆ ಈ ಮೂರನ್ನ ಹಾಕಿ ಒಗ್ಗರಣೆ ಕೊಟ್ಬಿಟ್ಟು ಆ ಒಗ್ಗರಣೆನ ಈ ಸಾಂಬಾರು ಏನು ಕುದಿಯೋಕ್ಕಿಟ್ಟಿದ್ದೆ ಅಲ್ವಾ, ಸೊ ಅದರೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ರೆ ಟೇಸ್ಟಿಯಾಗಿರೋಂಥ ಮಸೊಪ್ಪು ಸಾರು ರೆಡಿನೇ ಆಗಿಬಿಡುತ್ತೆ. ಇದು ಮುದ್ದೆ ಜೊತೆಗಂತೂ ಏಳು ಮಾಸಿರೋ ಸಾಂಬಾರು ಅಂತಲೇ ಹೇಳ್ಬೋದು. ಮುದ್ದೆ ಜೊತೆ, ಅನ್ನದ ಜೊತೆ, ಎಲ್ಲ ಜೊತೆನೂ ಚೆನ್ನಾಗಿರುತ್ತೆ. ಈವನ್ ಚಪಾತಿ ಜೊತೆ ಕೂಡ ತಿಂತೀವಿ ಸಮ್ಟೈಮ್ಸ್. ಇವಾಗ ಜಾಸ್ತಿ ಮಾಡಿರ್ತೀನಲ್ವ ಸಾರು, ನೈಟ್ ಮಾಡಿದರೆ ಬೆಳಗ್ಗೆ ಉಳ್ದಿರುತ್ತಲ್ಲ, ಸೊ ಚಪಾತಿ ಮಾಡಿಬಿಡ್ತೀನಿ, ಅದ್ರ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಸೊಪ್ಪು ಮಸೊಪ್ಪು ಸಾರು ರೆಡಿನೇ ಆಯಿತು. ಸೊ ಎಷ್ಟು ಈಸಿಯಾಗಿ ಆರಾಮಾಗಿ ಮಾಡ್ಕೊಳ್ಬೋದಲ್ಲ. ನಮ್ಮ ಕಡೆ ಎಲ್ಲ ನಾವು ಮಸೊಪ್ಪು ಇದೇ ಥರ ಮಾಡ್ತೀವಿ. ನಿಮ್ಮ ಕಡೆ ಯಾವ ಥರ ಮಾಡ್ತೀರಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಈಗ ಟೈಮು ಎರಡು ಗಂಟೆ ಐವತ್ತು ನಿಮಿಷ ಆಗೋಯಿತು. ಸೊ ಅದೇನು ಕರ್ಕೊಂಬರೋಕ್ಕೆ ಲೇಟ್ ಆಗಿಬಿಡ್ತು. ಅನ್ನ ಮಾಡೋಣ ಅಂದ್ಕೊಂಡೆ, because ನಾನು ಅನ್ನ ಕುಕ್ಕರಲ್ಲಿ ಮಾಡಲ್ಲ, ಪಾತ್ರೆಯಲ್ಲಿ ಮಾಡೋದ್ರಿಂದ ಅಟ್ಲೀಸ್ಟ್ ಹತ್ತು ನಿಮಿಷ ಆದರೂ ಬೇಕು. ಗಂಜಿ ಬಗ್ಸ್ ಬಗ್ಸ್ಬಿಟ್ಟು ನಾವು ಮಾಡೋದನ್ನ. ಸರಿ ಕರ್ಕೊಂಬಂದ್ಬಿಡೋಣ, ಆಮೇಲೆ ಎಷ್ಟೊತ್ತು ಮಾಡೋದು ಅಂತ ಹೇಳ್ಬಿಟ್ಟು ಇಬ್ಬರು ಒಟ್ಟಿಗೆ ತಿನ್ಬೋದು ಅಂತ ಹೇಳ್ಬಿಟ್ಟು ಈಗ ಹೋಗ್ತಾ ಇದ್ದೀನಿ. ಸೊ ಅವಳನ್ನ ಕರ್ಕೊಂಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Stay tune.
ಪ್ರತಿದಿನ ಟಿಫನ್ ಮಾಡ್ಕೊಂಬಿಡಲ್ಲ ಫ್ರೆಂಡ್ಸ್ ಇವಳು, ಡೈಲಿ ಬಾಕ್ಸ್ ಹಂಗೆ ತೊಗೊಂಬರ್ತಾಳೆ ವಾಪಸ್ಸು. ಓಪನ್ ಮಾಡು ಬಾ, ಕಮ್, ಹೊಡಿಯಲ್ಲ ಬಾ, ಓಪನ್ ಮಾಡು.
ಬೇಡ.
ನೀಟಾಗಿ ಹಾಕೋಕ್ಕಾಗಲ್ವ ಚಿನ್ನು ಬಾಟ್ಲು? ಎಲ್ಲ ನೀರೆಲ್ಲ ಹೇಗೆ ಬೇ ಚೆಲ್ಲೋಗಿದೆ ನೋಡು ಅಲ್ವಾ? ಅದೆಲ್ಲ ಅದು ಅದು ಖಾಲಿ ಮಾಡಿದ್ಯಾ? ಓಪನ್ ಮಾಡು ಬೇಗ, ನೋಡಿ ಓಪನ್ ಮಾಡು. ನೋಡಿ ಡೈಲಿ ವಾಪಸ್ಸು. ಇವಾಗ ತಿನ್ಕೋ, ತಿನ್ನು. ಏನಾಯ್ತು ಚಿನ್ನು?
ಮಮ್ಮ ದಿವಿಶ ಪಿನ್ಸ್ ಮಾಡಿದ್ಲಮ್ಮ. ನಾನು ನಾನು ಹೇಳ್ದೆ.
ಮ್ಯಾಮ್ಗೆ ಹೇಳ್ಬೇಕು ತಾನೇ ನೀನು? ಹ್ಞೂ ಮತ್ತೆ?
ಅವಾಗ ನಾನು ನಾವು ನಾವು ಮಾಲ್ವಿಕಾ, ನಂದಿನಿ, ನಾನು ಎಲ್ಲ ಸೈಲೆಂಟಾಗಿ ಕೂತಿದ್ವಿ.
ಹಾಂ ಹ್ಞೂ
ಆಮೇಲೆ ಚಾಕ್ಲೇಟ್ ಕೊಡ್ತೀನಿ ಅಂತ ಹೇಳಿದ್ರು ಮ್ಯಾಮ್. ಆಮೇಲೆ ಬರುವಾಗ why are you crying ಅದ್ಯಾ ಅಂತ ಹೇಳಿದ್ರು ಮ್ಯಾಮ್. ದಿವಿಶ ಪಿಂಚ್ ಮಿ ಮ್ಯಾಮ್ ಅಂತ ಹಿಂಗೆ ತೋರಿಸ್ದೆ.
ಹ್ಞೂ
ಅದಕ್ಕೆ ದಿವಿಶಾಗೆ ಕಪಾಳ ಮೇಲೆ ಕೊಟ್ಟರು ಅಷ್ಟೇ.
ಪನಿಷ್ಮೆಂಟ್ ಕೊಟ್ರಾ?
ಹ್ಞೂ ಡೋರ್ ಹತ್ರ ಡೋರ್
ಸುಮ್ಮನೆ ಸುಮ್ಮನೆ ಏನಕ್ಕೆ ಪಿಂಚ್ ಮಾಡಿದ್ಲ ಅವಳು? ನೀನೇನು ಮಾಡಿದೆ ತೀಟೆ? ನಿಜ ಹೇಳಬೇಕು.
ಜನ
ಹಾಂ
ನಾನು ಏನು ಮಾಡಿಲ್ಲ ಮಮ್ಮಿ.
ಇವಾಗ ನಾನು ಕುತ್ಕೊಂಡಿರ್ತೀನಿ, ನಾನು ಬಂದು ಸುಮ್ಮನೆ ಪಿಂಚ್ ಮಾಡ್ತೀನ ನಿನಗೆ?
ಇಲ್ಲ, ಅವಳು ಹಿಂದೆ ಬೆಂಚಲ್ಲಿರೋದು, ನಾವು ಮೂರು ನಾನು ಮಾಲ್ವಿಕಾ ನಂದಿನಿ ಎಲ್ಲ
ಹ್ಞೂ ಮತ್ತೆ
ಮುಂದೆ
ಮುಂದೆ ಬೆಂಚಲ್ಲಿರೋದು.
ಹ್ಞೂ ಎಲ್ಲಿ ತೋರಿಸು ಮ್ಯಾಮ್ಗೆ, ಆಮೇಲೆ ಫೋನ್ ಮಾಡ್ತೀನಿ, ಓಕೆನಾ?
ಹ್ಮ್ ಹ್ಮ್
ನೋಡಿ ಹೇಗೆ ಪಿಂಚ್ ಮಾಡಿದ್ದಾರೆ.
ನಾನು ಹೇಳ್ದೆ ಮ್ಯಾಮ್ಗೆ, ಆಮೇಲೆ ಜೋರಾಗಿ ಕೊಟ್ರು ಇಲ್ಲಿ. ಆಮೇಲೆ ಡೋರ್ ಹತ್ರ ನಿಲ್ಸಿದ್ಲು ಅವ್ರನ್ನ.
ಸೊ ಸ್ಕೂಲಿಂದ ಬಂದು ಅನ್ನಕ್ಕಿಟ್ಟಿದ್ದೆ. ಅನ್ನ ಆಗೋಷ್ಟರಲ್ಲಿ ಆದ್ಯನ ಕೂಡ ಫ್ರೆಶ್ ಅಪ್ ಮಾಡಿ ಅವಳಿಗೆ ಡ್ರೆಸ್ ಎಲ್ಲ, ಸ್ಕೂಲ್ ಡ್ರೆಸ್ ಎಲ್ಲ ಬಿಚ್ಚಿ ಡ್ರೆಸ್ ಹಾಕಿ, ಸೊ ಈಗ ಊಟ ಮಾಡ್ತಾಯಿದ್ದೀವಿ. ಇವಾಗ ಟೈಮ್ ಬಂದು ಫೋರ್ ಓ ಕ್ಲಾಕ್ ಆಗೋಯ್ತು. ಅನ್ನ ಮಾಡೋದು ಲೇಟ್ ಆಯಿತು ಇವತ್ತು, ಹಾಗಾಗಿ ಲೇಟಾಗಿ ಊಟ ಮಾಡ್ತಿದ್ದೀವಿ.
ಯಾಕಂದರೆ ಆವಾಗ ಅನ್ನ ಮಾಡಿರಲಿಲ್ಲ, ಹಾಗಾಗಿ ಲೇಟ್ ಆಯಿತು. ಸೊ ಇವಾಗ ಬಂದು ಅನ್ನ ಮಾಡಿ ಇವಳಿಗೂ ಕೂಡ ಡ್ರೆಸ್ ಚೇಂಜ್ ಮಾಡಿಸಿ ಫ್ರೆಶ್ ಅಪ್ ಮಾಡಿಸಿ ಈಗ ಇಬ್ಬರು ಒಟ್ಟಿಗೆ ಊಟ ಮಾಡ್ತಾಯಿದ್ದೀವಿ. ಚೆಲ್ಬಾರ್ದು ಚಿನ್ನು.
ಸರಿ ಅಮ್ಮ.
ಸೊ ಸೊಪ್ಪು ಸಾರಂತೂ ತುಂಬಾ ಟೇಸ್ಟಿಯಾಗಿದೆ. ಅದಕ್ಕೊಂದು ಹಪ್ಪಳ ಏನಾದರೂ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಚಿಪ್ಸ್ ತೊಗೊಂಬರೋದು ಮರ್ತ್ಬಿಟ್ಟೆ.
ಹೌದಾ?
ಹ್ಞೂ ಮಳೆ ಬರೋ ಥರ ಇತ್ತು, ಹಾಗಾಗಿ ಮತ್ತೆ ನೆನ್ಕೊಂಬಿಡ್ತೀವಿ ಅಂದ್ಬಿಟ್ಟು ಹಾಗೆ ಬಂದ್ಬಿಟ್ಟೆ ಫ್ರೆಂಡ್ಸ್.
ಹ್ಞೂ.
ಇವತ್ತು ಒಂದು ಖುಷಿ ವಿಷಯ ಏನಂತ ಹೇಳಿದ್ರೆ, ಸೊ ಪ್ರತಿದಿನ ಮಧ್ಯಾಹ್ನ ನಾನೇ ಊಟ ಮಾಡಿಸ್ತಿದ್ದೆ, ಇವತ್ತು ನಾನೇ ತಿಂತೀನಿ ಮಮ್ಮ ಹಾಕ್ಕೊಡು ಅಂದ್ಲು.
ಹೇಗಿದೆ ಚಿನ್ನ ಸಾಂಬಾರು? ಸಖತ್ತಾಗಿದೆಯಾ?
ಹಾಗಾಗಿ ಇಬ್ಬರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ ತುಂಬ ಖುಷಿ ಆಯಿತು.
ಸೊ ಊಟ ಮಾಡಿ ನಾನು ಸ್ವಲ್ಪ ರೆಸ್ಟ್ ತೊಗೊಂಡೆ. ರೆಸ್ಟ್ ಅಂತ ಹೇಳಿದ್ರೆ ಸ್ವಲ್ಪ ಎಡಿಟ್ ಮಾಡೋದಿತ್ತು ಯೂಟ್ಯೂಬ್ ವೀಡಿಯೋ, ಹಾಗಾಗಿ ಎಡಿಟ್ ಮಾಡ್ತಿದ್ದೆ. ಆದ್ಯ ನೋಡಿ ಏನು ಕೆಲಸ ಮಾಡ್ತಿದ್ದಾಳೆ ತೋರಿಸ್ತೀನಿ. ಪೇಪರ್ನೆಲ್ಲ ಕಟ್ ಮಾಡ್ತಾ ಇದ್ದಾಳೆ, ಓದ್ಕೊಂಡು ನಾಳೆ ಹಿಂದಿ ಎಕ್ಸಾಮ್ ಇದೆ ಅಂತ ಹೇಳಿದ್ರೆ ಪೇಪರ್ನೆಲ್ಲ ಈ ರೀತಿ ಕಟ್ ಮಾಡ್ಕೊಂಡು ಕುತ್ಕೊಂಡಿದ್ದಾಳೆ ನೋಡಿ. ನೋಡಿ ಏನಕ್ಕೆ ಚಿನ್ನ ಪೇಪರೆಲ್ಲ ಹಿಂಗೆ ವೇಸ್ಟ್ ಮಾಡ್ತಿದ್ಯಾ?
ನಾನು ಹೇಳಲ್ಲ, ಸೀಕ್ರೆಟ್.
ಹಾಂ, ನಾನು ಎಕ್ಸಾಮ್ ಅಂತ ಓದ್ಕೊಂತ ಹೇಳಿಲ್ವಾ ಹಿಂದಿ? ಸೋನು ಎಕ್ಸಾಮ್ ಓದ್ಕೊಂತ ಹೇಳಿದ್ನಾ ಇಲ್ವಾ?
ಹ್ಞೂ.
ಪೇಪರ್ನೆಲ್ಲ ಈ ಕ ಈ ಥರ ಕಟ್ ಮಾಡಿ ವೇಸ್ಟ್ ಮಾಡ್ತಿದ್ಯಾ? ಒಗ್ದಿರೋ ಬಟ್ಟೆನೆಲ್ಲ ಮೇಲೆ ಹಾಕು, ಅಲ್ಲಿ ನೋಡಿ ಹೆಂಗೆ ಬೀಳ್ಸಿದ್ಯಾ, ಮೇಲೆ ಹಾಕು, ಹಿಂದೆ ಹಾಕು, ನಾನು ಆಮೇಲೆ ಮಡಿಸ್ತೀನಿ. ಈಗ ಫ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಯಿತು. ಮುಖ ತೊಳ್ಕೊಂಡು ದೀಪ ಹಚ್ಬಿಟ್ಟು ಕಾಫಿ ಕೂಡ ಮಾಡ್ತೀನಿ. ಸೊ ಕಾಫಿ ಮಾಡಿಬಿಟ್ಟು ಆದ್ಯನ್ಗೆ ಒಂದು ಗ್ಲಾಸ್ ಹಾಲು ಕೂಡ ಕಾಯಿಸ್ಕೊಡ್ಬೇಕು. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Love you all, take care, bye, keep supporting me.